Hi hello welcome back to my YouTube channel. ಇವತ್ತು ನಾನು ಏನಪ್ಪ ವೀಡಿಯೋ ಮಾಡಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ಅಂತಂದರೆ, ಇವಾಗ ಎಲ್ಲರ ಹತ್ರನೂ ಒಂದು ಪರ್ಸ್ನಾಲಿಟಿ ಅಂತ ಇರುತ್ತೆ. ಯಾರೂ ದೇವ್ರು ನಂಬಲ್ಲ ಅಂತ ಇಲ್ಲ, ಎಲ್ಲರೂ ದೇವ್ರು ನಂಬ್ತಾರೆ. ಬಟ್ ಅದು ಯಾವಾಗ ನಂಬ್ತಾರೆ ಅಂತಂದರೆ, ನಮ್ಮ ಎಲ್ಲ ಪರಿಸ್ಥಿತಿಗಳು ಕೈ ಜಾರಿ ಹೋದಾಗ, ಇನ್ನೇನು ಆಗಲ್ಲಪ್ಪ ನಮ್ಮ ಕಡೆಯಿಂದ, ಟೆಕ್ನಾಲಜಿ ಕಡೆಯಿಂದನೂ ಆಗಲ್ಲ ಅಂದಾಗ ಮಾತ್ರ ದೇವ್ರ ಮೊರೆ ಹೋಗ್ತಾರೆ. ಆವಾಗ ಮಾತ್ರ ನಂಬ್ತಾರೆ. ಆವಾಗ ಅವ್ರು ಅಂದ್ಕೊಂಡಿದ್ದೇನಾದರೂ ಆಯ್ತಪ್ಪ ಅಂದರೆ ಹೌದು ನಿಜವಾಗ್ಲೂ ನಮಗೆ ದೇವರಿದ್ದಾನೆ ಅಂತ ಹೇಳ್ತಾರೆ, ಹೇಳಿ ನಂಬ್ತಾರೆ. ಇನ್ನೊಂದು ಏನಪ್ಪ ಅಂತಂದರೆ, ನಾವು ದೇವರು ಇದ್ದಾರೆ ಅಂತ ಹೇಳಿಬಿಟ್ಟು ನಾವು ಆತ್ಮದಲ್ಲಿ ಅನುಭವಿಸ್ಬೇಕೇ ಹೊರತು ಅದನ್ನು ಪ್ರತ್ಯಕ್ಷವಾಗಿ ತೋರಿಸೋದಾಗಲಿ ನಿಜ ರೂಪಕ್ಕೆ ತರೋದಾಗಲಿ ಅದು ಅಸಾಧ್ಯ. ಯಾವ ಥರ ಅಂದರೆ, ಈಗ ಗಾಳಿ ಇದೆ, ಇವಾಗ ನನ್ನ ಮುಂದೆ ಗಾಳಿ ಪಾಸ್ ಆಗ್ತಿದೆ ಅಂತಂದರೆ ನಾವು ನೋಡೋದಕ್ಕಾಗಲ್ಲ, ಸ್ಪರ್ಶ ಮಾಡ್ಬೋದಷ್ಟೇ. ಅದು ನಮಗೆ ಸಡನ್ನಾಗಿ ಬಂದು ಅಪ್ಪಳಿಸಿದಾಗ ಹೋ ಗಾಳಿ ಬೀಸ್ತಾ ಇದೆ ಅಂಥೇಳಿ ನಾವು ಅನ್ಕೋಬೋದು ಹೊರತು ಗಾಳಿನ ಹಿಡಿದ್ಬಿಟ್ಟು ನೋಡು ಗಾಳಿ ಇದೆ ಅಂತ ಹೇಳಿ ತೋರ್ಸೋಕ್ಕಾಗಲ್ಲ. ಅದೇ ರೀತಿ ನಾನು ರೀಲ್ಸಲ್ಲಿ ಮಾಡುವಂತಹ ಟ್ರೆಡಿಷ್ನಲ್ ಆಗಿ ಮಾಡ್ರನ್ ಆಗಿ ಎಲ್ಲ ವೀಡಿಯೋಸು ಮಾಡ್ತಾ ಇರ್ತೀನಿ. ಆಚೆ ಹೋದಾಗ ಹೆಂಗಿರಬೇಕು ಅಂತ ಗೊತ್ತು, ಮತ್ತು ಒಳಗಡೆ ಹೇಗೆ ನಾವು ಹಳ್ಳಿಯಲ್ಲಿ ಹೆಂಗಿರಬೇಕು ಅಂತಲೂ ನಂಗೆ ಚೆನ್ನಾಗಿ ಗೊತ್ತು. ಸೊ ನೀವು ಇನ್ನೊಬ್ಬ ಪ್ರಿಯಾ ಯಾವ ರೀತಿ ಅಂತ ಹೇಳಿ ನೋಡಿರಲ್ಲ. ಸೊ ನಾನು ನಿಮಗೆ ಕೆಲವೊಂದು ನನ್ನಲ್ಲಿ ಇರುವಂತಹ ಟ್ರೆಡಿಷ್ನಲ್, I mean devotional ಅಂತ ಹೇಳ್ತಾರಲ್ವ, ಭಕ್ತಿ ಅಂತ ಹೇಳಿ, ಆ ಥರ ಆಧ್ಯಾತ್ಮದಲ್ಲಿ ನಾನು ಸ್ವಲ್ಪ ಕಲಿಕೆನ ಕಲ್ತಿದ್ದೀನಿ. ಅದೇನು ಕಲಿಕೆ ಅಂತ ಹೇಳಿ ನಾನು ಮುನ್ ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ನನ್ನ ಹತ್ರ ಸ್ವಲ್ಪ ಬುಕ್ಸ್ ಕಲೆಕ್ಷನ್ಸ್ ಇದೆ, ನಾನು ನಿಮಗೆ ಅದನ್ನು ತೋರಿಸ್ತೀನಿ. ಫಸ್ಟ್ ಒನ್ ಇದು ಶ್ರೀಮದ್ ಭಗವದ್ಗೀತಾ ಮಹಾಪುರಾಣ ಅಂತ ಹೇಳಿಬಿಟ್ಟು, ಇದರಲ್ಲಿ ಇದು ಪ್ರಥಮ ಖಂಡ ಆಗಿರೋದ್ರಿಂದ ಇದರಲ್ಲಿ ಎಂಟು ಸಂಧಿಗಳು ಬರ್ತವೆ, ಚಾಪ್ಟರ್ಗಳು. ಬಟ್ ಇದರಲ್ಲಿ ಏನು ಅಂತಂದರೆ, ಇವಾಗ ಭಗವದ್ಗೀತೆಯಲ್ಲಿ ನಾವು ಯಾವ ಥರ ಇರ್ತೀವೋ ಅದೇ ಥರ ಇದರಲ್ಲಿ ಕೂಡ ಪುರಾಣ ಟೈಪಲ್ಲಿ ಇದೆ. ಇದು ಒಂದು ಪಾರ್ಟ್ ಆದರೆ ಅದೇ ದ್ವಿತೀಯ ಖಂಡ ಅಂತ ಹೇಳಿಬಿಟ್ಟು ಇದು ಬರೋದು. ಇವನ್ನ ನಾನು ಓದ್ತಾ ಇರ್ತೀನಿ. ಮತ್ತು ಇನ್ನೊಂದು ಯಾವುದಪ್ಪ ಅಂತಂದ್ರೆ ಇದು ಪಂಚಸಿದ್ಧಿ ಅಂತ ಹೇಳಿಬಿಟ್ಟು, ಇದ್ರ ಬಗ್ಗೆ ಮಾಹಿತಿ ನೆಕ್ಸ್ಟ್ ಕೊಡ್ತಾ ಹೋಗ್ತೀನಿ. ಪಂಚಸಿದ್ಧಿ ಅಂತಂದರೆ ಇದರಲ್ಲಿ ಪ್ರತಿಯೊಂದು ಇರುತ್ತೆ. ಪ್ರ ಪಂಚಸಿದ್ಧಿಗಳಲ್ಲಿ ಇವಾಗ ಸಿದ್ಧಿಗಳು ಅಂತ ಹೇಳಿ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ ಮೋಸ್ಟ್ಲಿ. ಕೆಲವರು ಬಾಯಲ್ಲಿ ಕೇಳಿರ್ತೀರ, ಕೇಳಿಲ್ಲ ಅಂತಂದರೆ ಬುಕ್ಕಲ್ಲಿ ಇರುತ್ತೆ, ಓದಿ ತಿಳ್ಕೊಳ್ಳಿ. ಇಲ್ಲ ಅಂದರೆ ನಾನು ನಿಮಗೆ ಮುಂದೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಸಂಕ್ಷಿಪ್ತವಾಗಿ ಹೇಳ್ತೀನಿ. ಪಂಚಸಿದ್ಧಿಗಳು ಅಂತಂದರೆ ಹೇಳ್ತೀನಿ ನೋಡಿ. ವೈದ್ಯ, ತಂತ್ರ, ಮಂತಾದಿ, ಇವು ಮಂತ್ರಾದಿ ಇದು ಅಲ್ಲ, ಇವಿರೊಳಗೆ ಪಂಚಸಿದ್ಧಿಗಳು ಬರುತ್ತೆ. ಈ ಬುಕ್ಕಲ್ಲಿ ವೈದ್ಯ ಅಂದ್ರೆ ಗಿಡಮೂಲಿಕೆಗಳಿಂದ ಗುಣಪಡಿಸುವಂತಹ ಕಾಯಿಲೆಗಳು, ಯಂತ್ರ, ಇವಾಗ ಯಂತ್ರ ಹಾಕ್ಸ್ಕೊಂಬಂದಿದ್ದೀವಿ ಹುಷಾರಾಯಿತು ಅಂತ ಹೇಳ್ತಾರೆ, ಯಂತ್ರದಿಂದ ಗುಣಪಡಿಸುವಂತಹ ಕಾಯಿಲೆಗಳು, ಮಂತ್ರದಿಂದ ಗುಣಪಡಿಸುವಂತಹ ಕಾಯಿಲೆಗಳು ಈ ಬುಕ್ಕಲ್ಲಿರುತ್ತೆ. ಇದು ಇಂದ್ರಜಾಲ ಮಹೇಂದ್ರಜಾಲ ವಿದ್ಯಾರಹಸ್ಯ ಅಂತ ಹೇಳ್ಬಿಟ್ಟು, ಇದರಲ್ಲಿ ಯಾವ ಥರನಪ್ಪ ಅಂತಂದರೆ, ಹ್ಞೂ ಇದರಲ್ಲಿ ಯಾವ ಥರ ಜಪ ಮಾಡಬೇಕು, ಇಂದ್ರಜಾಲ ಮಹೇಂದ್ರ ಜಾಲದೊಳಗೆ ತುಂಬಾ ಒಂದು ಪವರ್ಫುಲ್ ವಿದ್ಯೆ ಅಂತಲೇ ಹೇಳ್ಬೋದು. ಇದು ಕೆಲವರಿಗೆ ಒಲಿಯುತ್ತೆ, ಕೆಲವರಿಗೆ ಒಲಿಯೋದಿಲ್ಲ. ಇದನ್ನು ಇದನ್ನು ನಾವು ಕಲಿಬೇಕು ಅಂತಂದರೆ ಡೀಪ್ ಸ್ಟಡಿ ಬೇಕು ನಮಗೆ, ತುಂಬ ನಾಲೆಡ್ಜ್ ಇರಬೇಕು. ಸಡನ್ನಾಗಿ ಒಂದು ಬುಕ್ ತೊಗೊಂಡು ಓದಿದ್ವಿ ಅಂತಂದರೆ ಅದು ಖಂಡಿತ ಬರೋದಿಲ್ಲ. ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಹೇಳ್ತೀನಿ. ಈಗೇನು ಗೊತ್ತಾ, ಇಂದ್ರಜಾಲ ಮಹೇಂದ್ರ ಜಾಲ ಫಾರ್ ಎಕ್ಸಾಂಪಲ್ ಏನಪ್ಪ ಅಂತಂದರೆ, ಈಗ ಯಾವುದೋ ಒಂದು ಊರಲ್ಲಿ ನಾವೇನೋ ಒಂದು ಮಾಡಬೇಕಪ್ಪ, ಅಲ್ಲೇನೋ ಒಟ್ಟು ಮಳೆ ಬರೆಸ್ಬೇಕು, ಕೆಡುಕಾಗಬೇಕು, ಮತ್ತೊಂದು ಆಗಬೇಕು, ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಸೊ ಅದರಲ್ಲಿ ಇಲ್ಲಿ ಕೂತ್ಕೊಂಡೇ ನಾವು ಮಾಡುವಂತಹ ಶಕ್ತಿ ಬುಕ್ಕಲ್ಲಿದೆ. ಈಗ ಸಡನ್ ಸಡನ್ನಾಗಿ ಕೂತ್ಕೊಂಡಲ್ಲೇ ಮಳೆ ಬರಬೇಕು ಅಂತಂದರೆ, ನಾ ಹೇಳೋದು ನಿಮ್ಗೆ ಕೆಲವು ಜನಕ್ಕೆ ನಂಬೋದು ಅಥವಾ ನಂಬದೇ ಇರಬಹುದು, ಬಟ್ ಇವೆಲ್ಲ ಆಗ್ತಾ ಇರೋದು. ನೀವು ಕೆಲವೊಂದು ಸರಿ ಕೇಳಿರ್ಬೋದು ಪವಾಡದಲ್ಲಿ ಮಳೆ ಬರ್ಸಿದ್ರು ಅಂತ ಹೇಳಿರುತ್ತೆ. ಸಡನ್ ಸಡನ್ನಾಗಿ ಮಳೆ ಬಂದುಬಿಡ್ತು, ಸಡನ್ ಸಡನ್ನಾಗಿ ಬಿಸಿಲು ಬಂದುಬಿಡ್ತು ಅಂತ ಹೇಳಿ ಇದು ಆಗ್ತಾರೆ. ಬಟ್ ಅದೆಲ್ಲ ಇದ್ರಲ್ಲಿ ಬರುತ್ತೆ. ಇವಾಗಿನ ಇವಾಗ ಫಾರ್ ಎಕ್ಸಾಂಪಲ್ ಬೋರ್ವೆಲ್ ಪಾಯಿಂಟ್ ನೋಡ್ತಾ ಇರ್ತಾರೆ ಅಲ್ವಾ, ಮೇಲೆ ಏನೋ ಒಂದು ತೊಗೊಂಡು ನೋಡ್ತಾರೆ, ನಿಂಬೆಹಣ್ಣು ತೊಗೊಂಡು ನೋಡ್ತಾರೆ, ಒಂದು ಲಿಂಗದಕಾಯಿ ತೊಗೊಂಡು ನೋಡ್ತಾರೆ. ಆಯಾ ಅವ್ರವ್ರ ಟೆಕ್ ಅವ್ರವ್ರ ನಾಲೆಡ್ಜು ಯಾವ ಥರ ಅಂತ ಹೇಳಿಬಿಟ್ಟು. ಬಟ್ ಎಲ್ಲರಿಗೂ ಅದು ಒಲಿಯುವಂತಹ ಸಾಧನೆ ಅಲ್ಲ. ಪರ್ಟಿಕ್ಯುಲರಾಗಿ ಅದೇ ಜನರು ಅದೇ ವಿದ್ಯೆನ ಕಲ್ತಿರ್ತಾರೆ, ಅವರಿಗೆ ಹೋಗ್ಬಿಟ್ಟು ನಾವು ಬೋರ್ವೆಲ್ ಪಾಯಿಂಟ್ನ ಹೊಡಿಸ್ತಿರ್ತೀವಿ ನೋಡಿ ಅಂತ ಹೇಳಿಬಿಟ್ಟು. ಇವಾಗ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ, ಇವಾಗ ಪಾಯಿಂಟ್ ಎಲ್ಲಿದೆ ಅಂತ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಬಟ್ ಅವಾಗಿನ ಕಾಲದಲ್ಲಿ ಕೆಳಗೆ ಎಷ್ಟೋ ಅಡಿ ನೀರಿರುವಂತಹ ಪ್ಲೇಸ್ನ ಮೇಲೆಯಿಂದನೇ ಇಲ್ಲೇ ಇದೆ ನೀರು ಅಂತ ಹೇಳಿ ಯೂಸ್ ಮಾಡ್ತಿದ್ದಾರೆ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಯಾವ ಥರ ಯಾವ ರೀತಿ ಅಂತ ಹೇಳ್ಬಿಟ್ಟು ಆ ಥರ ಇರುತ್ತೆ ಇದರಲ್ಲಿ. ಇದೆ ಇದು ಬಂದುಬಿಟ್ಟು ನನ್ನ ಓಲ್ಡೆಸ್ಟ್ ಬುಕ್ಕು. ಇದು ನಮ್ಮ ತಾತನ ಕಾಲದಿಂದ ಇರೋ ಬುಕ್ಕು. ನೀವು ನೋಡ್ತಿರ್ಬೋದು, ಪೆನ್ಸಿಲ್ ಪೆನ್ಸಿಲ್ ಗುರ್ತು ಮಾಡಿಟ್ಟಿದ್ದೀನಿ, ಇಲ್ಲಿವರೆಗೂ ಓದಿದ್ದೀನಿ ಅಂತ ಹೇಳ್ಬಿಟ್ಟು. ಇದೆಲ್ಲ ಇಲಿ ಪಲಿ ಎಲ್ಲ ತಿಂದು ಹೋಗಿರೋಂತಹ ಬುಕ್ಕು ಈ ಥರ ಎಲ್ಲ. ಇದು ಬಂದುಬಿಟ್ಟು ಜ್ಞಾನ ಸಿಂಧು ಅಂತ ಹೇಳ್ಬಿಟ್ಟು. ಇದರದ್ದು ಮೇನ್ ಪ್ರಾಮುಖ್ಯತೆ ಅಂದರೆ ನನಗೆ one of the my favourite book ಅಂತ ಹೇಳ್ಬೋದು. ಇದರಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಇದರಲ್ಲಿ ನಾವು ಸೆವೆನ್ ಚಕ್ರಾಸ್ ಇದೆ ಹ್ಯೂಮನ್ ಬಾಡಿಯಲ್ಲಿ ಅಂತ ಹೇಳಿ ತಿಳ್ಕೊಂಡಿದ್ವಿ. ಅದನ್ನು ಹೇಗೆ ಆ್ಯಕ್ಟಿವೇಟ್ ಮಾಡಬೇಕು, ಎಷ್ಟು ವಾರ ಆಗುತ್ತೆ, ಎಷ್ಟು ದಿನ ಆಗುತ್ತೆ, ಎಷ್ಟು ಮಂತ್ ಆಗುತ್ತೆ, ಎಷ್ಟು ವರ್ಷಗಳಾಗುತ್ತೆ, ಅವೆಲ್ಲ ಈ ಬುಕ್ಕಲ್ಲಿ ಬರುತ್ತೆ. ಅಣಿಮ, ಮಹಿಮಾ, ಗಿರಿಮ ಅಂದರೆ ಇವೆಲ್ಲ ಶಕ್ತಿಗಳು, I mean ಸಿದ್ಧಿಗಳು ಅಂತಾರಲ್ಲ, ಆ ಥರ ಸಿದ್ಧಿಗಳಿರುತ್ತೆ. ಸೊ ಯಾವ ಥರ ನಾವು ಸಿದ್ಧಿ ಮಾಡ್ಕೋಬೇಕು, ಹೇಗೆ ನಾವು ನಮ್ಮ ಬಾಡಿನ ನಮ್ಮ ಕಂಟ್ರೋಲಲ್ಲಿ ಇರಬೇಕು, ನಾವು ಹೆಂಗೆ ಸ್ಟಡಿ ಮಾಡಬೇಕು, ಹೆಂಗೆ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದು ಈ ಬುಕ್ಕಲ್ಲಿರುತ್ತೆ, ಈ ಬುಕ್ಕಲ್ಲಿದೆ. ಇನ್ನೊಂದು ವೇದಾಂತ ಜ್ಞಾನ ಸಿಂಧು ಅಂತ ಹೇಳಿಬಿಟ್ಟು ಇದು ಬಂದುಬಿಟ್ಟು ಸಿದ್ಧಾರೂಢರು ಬರೆದಿರುವಂತಹದ್ದು. ಇದರಲ್ಲಿ ಇದರದೇ ಜ್ಞಾನ ಸಿಂಧು, ಇದು ಓಲ್ಡ್ ಪ್ರಿಂಟು, ಇದು ನ್ಯೂ ಪ್ರಿಂಟು. ಇದು ಇದು ವೇದಾಂತ ಜ್ಞಾನ ಸಿಂಧು ಅಂತ ಹೇಳ್ಬಿಟ್ಟು ನ್ಯೂ ಪ್ರಿಂಟ್ ಆಗಿದೆ. ಬಟ್ ಇದರಲ್ಲಿ ಇನ್ಫಾರ್ಮೇಷನ್ ಇದೆ, ಇಲ್ಲ ಅಂತಲ್ಲ, ಬಟ್ ಇದರಷ್ಟು ಇದರಲ್ಲಿಲ್ಲ. ಬಟ್ ಇದು ಇದು ಇವಾಗ ಯಾರಿಗೂ ಸಿಗಲ್ಲ ಈ ಬುಕ್ಕು. ಬಟ್ ಇವಾಗ ಪಬ್ಲಿಷಲ್ಲಿರೋದು ಈ ಬುಕ್ ಮಾತ್ರ. ನೆಕ್ಸ್ಟು ಗರುಡ ಪುರಾಣ. ಗರುಡ ಪುರಾಣದಲ್ಲಿ ಹೇಳ್ತಾರೆ, ಗರುಡ ಪುರಾಣ ಓದಬೇಕು ಮತ್ತು ಭಗವದ್ಗೀತೆ ಓದಬೇಕು ಲೈಫಲ್ಲಿ ಒಂದು ಸರಿನಾದರೂ ಅಂತ ಹೇಳ್ಬಿಟ್ಟು. ಸೊ ಗರುಡ ಪುರಾಣ ಏನಕ್ಕಪ್ಪ ಓದಬೇಕು ಅಂತಂದರೆ, ಗರುಡ ಪುರಾಣದಲ್ಲಿ ಏನು ಇನ್ಫಾರ್ಮೇಷನ್ ಇರುತ್ತೆ ಅಂತಂದರೆ, ನಾವು ಸತ್ತ ಮೇಲೆ ಎಲ್ಲಿಗೆ ಹೋಗ್ತೀವಿ, ಆತ್ಮ ಹೇಗೆ ಸಂಚಾರ ಮಾಡುತ್ತೆ, ಆತ್ಮ ಇಹಲೋಕ ತ್ಯಜಿಸಿ ಯಮಲೋಕಕ್ಕೆ ಯಾವ ಥರ ಹೋಗುತ್ತೆ, ಮಿಡಲಲ್ಲಿ ಎಷ್ಟು ಲೋಕಗಳು ಬರ್ತವೆ ಒನ್ ಬೈ ಒನ್. ಇವಾಗ ನಾವು ಪಾಪ ಹೇಳಿರ್ತಾರೆ, ಹೋದ ಜನ್ಮದಲ್ಲಿ ಅದೇನು ಪಾಪ ಮಾಡಿದ್ದು ಈ ಜನ್ಮದಲ್ಲಿ ಅನುಭವಿಸ್ತಿದ್ಯಾ ಅಂತ ಹೇಳ್ಬಿಟ್ಟು. ಅದೇ ಥರ ನಾವು ಏನು ಪಾಪ ಮಾಡಿದೀವೋ, ಪುಣ್ಯ ಮಾಡಿದೀವೋ, ಯಾವ ಥರ ಈಗ ನಾವು ಜೀವಂತ ನಮ್ಮ ಬಾಡಿಯಲ್ಲಿ ನಮ್ಮ ಆತ್ಮ ಇದ್ದರೆ ಮಾತ್ರನೇ ನಾವು ತೊಗೊಳೋಕ್ಕಾಗುತ್ತೆ, ನೋಡೋಕ್ಕಾಗುತ್ತೆ, ಓದೋಕ್ಕಾಗುತ್ತೆ. ಬಟ್ ನಮ್ಮ ಆತ್ಮ ನಮ್ಮ ದೇಹನ ಬಿಟ್ಟು ಹೊರಟು ಹೋದ್ಮೇಲೆ ನಮಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರಲ್ಲ, ಓದೋವಂತಹ ಇದು ಇರೋದಿಲ್ಲ. ಬಟ್ ಎಲ್ಲಿ ಬೇಕಾದಲ್ಲಿ ಓಡಾಡ್ಬೋದು, ಯಾರನ್ನ ಬೇಕಾದ್ರೆ ಅವ್ರನ್ನ. ಇನ್ನೊಂದು ಏನು ಗೊತ್ತಾ, ಈಗ ಆತ್ಮ ಮೈ ಮೇಲೆ ಬರುತ್ತೆ ಅಂತಾರಲ್ಲ, ಅದೆಲ್ಲ ನನಗೆ ನಂಬೋಕ್ಕಾಗಲ್ಲ. ಏಕಂದ್ರೆ ಒಂದು ದೇಹದೊಳಗೆ ಒಂದು ಆತ್ಮ ಮಾತ್ರನೇ ಇರಬಹುದು. ಅದು ನಮ್ಮನ್ನ ಕಂಟ್ರೋಲ್ ಮಾಡುತ್ತೆ, ಒಂದು ಆತ್ಮ ಕಂಟ್ರೋಲ್ ಮಾಡಬಹುದು ಹೊರತು ನಮ್ಮ ಮೈಯಲ್ಲಿ ಒಂದು ಒಂದು ದೇ ಒಂದು ದೇಹದಲ್ಲಿ ಒಂದೇ ಆತ್ಮ ಇರೋಕ್ಕೆ ಸಾಧ್ಯ, ಮತ್ತೊಂದು ಆತ್ಮ ಬರೋಕ್ಕೆ ಚಾನ್ಸ್ ಇಲ್ಲ. ಬಟ್ ಅವ್ರನ್ನ ಕಂಟ್ರೋಲ್ ಮಾಡ್ಬೋದು. ಈಗ ಟಿ ವಿ ರಿಮೋಟ್ ಇದ್ದಂಗೆ, ಟಿ ವಿ ಅಲ್ಲಿದೆ, ರಿಮೋಟ್ ನಮ್ಮ ಕೈಯಲ್ಲಿದೆ, ರಿಮೋಟೇ ಟಿ ವಿಯಲ್ಲಿಲ್ಲ, ಅಲ್ಲಿ ಹೋಗಿ ಆ ಥರ ಟಿ ವಿ ರಿಮೋಟ್ ಇದ್ದಂಗೆ, remote full T V control ಮಾಡುತ್ತಲ್ಲ ಆ ಥರ ಅವರ ಮೈಂಡನ್ನ ಅದು ಕಂಟ್ರೋಲಲ್ಲಿ ತೊಗೊಂಡು ಮಾಡುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ನಮ್ಮ ಮನೇಲೆಲ್ಲ. ಸೊ ನಾನು ಅದೇ ಥರ ನಂಬಿದ್ದೀನಿ, ಬಟ್ ನನಗೆ ಯಾವ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ಇದರಲ್ಲಿ ಈ ಥರ ಇರುತ್ತೆ. ಅಂದರೆ ಮಾನವ ಜನ್ಮ ಎಷ್ಟು ಜನ್ಮಗಳಾದಮೇಲೆ ಮಾನವ ಜನ್ಮ ಬರುತ್ತೆ, ಇವಾಗ ಸೂಸೈಡ್ ಮಾಡಿಕೊಂಡ್ರೆ ಯಾವ ಥರ ಅವ್ರಿಗೆ ಪ್ರತಿ ಅವ್ರು ಯಾವ ಥರ ಯಮಲೋಕಕ್ಕೆ ಹೋಗ್ತಾರೆ, ಅವ್ರು ಅದಾಗೆ ಅದೇ ರೋಗ ಬಂದು ಯಾವ ಥರ ಹೋಗ್ತಾರೆ, ಆ್ಯಕ್ಸಿಡೆಂಟಲ್ಲಿ ಯಾವ ಥರ ಹೋಗ್ತಾರೆ, ಆತ್ಮಗಳು ಹೇಗೆ ಹೋಗ್ತವೆ, ಅಲ್ಲಿ ಏನು ಪನಿಷ್ಮೆಂಟ್ ಇರುತ್ತೆ, ಅಲ್ಲಿ ಯಾವ ಥರ ನಮ್ಮನ್ನು ಟ್ರೀಟ್ ಮಾಡ್ತಾರೆ ಅಂತ ಹೇಳಿ ಈ ಬುಕ್ಕಲ್ಲಿದೆ. ಇನ್ನೊಂದು ಏನಪ್ಪ ಅಂದರೆ, ನಮಗೆ ಕಣ್ಣಿಗೆ ಕಾಣದೇ ಇರುವಂತಹದ್ದು ತುಂಬ ನಡೀತಾ ಇದ್ದಾವೆ, ಬಟ್ ಅದು ಕಣ್ಣಿಗೆ ಕಾಣಲ್ಲ. ಸೊ ಹಾಗಾಗಿ ನಾವು ಕನ್ಸಿಡರ್ ಮಾಡ್ತಾಯಿಲ್ಲ. ಬಟ್ ಕಣ್ಣಿಗೆ ಕಾಣೋದೇ ಇರುವಂತಹದ್ದು ಬೇಜಾನಿದೆ, ಬೇಜಾನಿದೆ.
ನೀವು ಯೋಚನೆ ಮಾಡಿ, ಭೂಮಿಯಿಂದ ಸೂರ್ಯ ತುಂಬ ದೂರ ಇದ್ದಾನೆ ಅಂತ ಎಲ್ಲರಿಗೂ ಗೊತ್ತು. ಬಟ್ ಆವಾಗಿನ ಕಾಲದಲ್ಲಿ ಇಷ್ಟೇ ದೂರದಲ್ಲಿದ್ದಾನೆ ಅಂತ ಹೇಳಿಬಿಟ್ಟು ಲೆಕ್ಕಾಚಾರ ಮಾಡಿದರು. ಏನು ಅದರಲ್ಲಿ ಟೆಕ್ನಾಲಜಿ ಇಲ್ಲ, ಈಗಿನ ಈಗಿನ ಯೂಸ್ ಮಾಡುವಂತಹ ಉಪಕರಣಗಳಿಲ್ಲ, ಯಾವುದೂ ಇಲ್ದಂಗೆ ಅದನ್ನು ಯೂಸ್ ಮಾಡಿದರು. ಅದು ಹೇಗೆ ಅಂತ ನೀವು ಯೋಚನೆ ಮಾಡಿ. ಈ ಎಲ್ಲ ಬುಕ್ಸು ಸುಮ್ಮ ಸುಮ್ಮನೆ ಯಾರೂ ಬರ್ದಿರಲ್ಲ, ಇವಕ್ಕೆ ಆಗಿರುವಂತಹ ಒಂದು ಬೆಲೆ ಇರುತ್ತೆ. ಆ ಬೆಲೆನೇ ನಾವು ಗೌರವ ಕೊಡಬೇಕು. ಇವಾಗ ಇವಾಗಿನ ಜನ್ರೇಷನಲ್ಲಿ ಇದು ಯಾವುದೂ ನಂಬಲ್ಲ, ಅದು ನಂಗೆ ಗೊತ್ತು. ಬಟ್ ಈ ವಿಡಿಯೋ ನೋಡಿದ್ರೆ ಅದು ಎಷ್ಟು ಜನ ಕಮೆಂಟ್ಸ್ ಹಾಕ್ತಾರೋ ನಂಗೆ ಅದೆಲ್ಲ ಗೊತ್ತಿಲ್ಲ. ಬಟ್ ಕೆಲವಷ್ಟು ಜನ ಅನುಭವಕ್ಕೆ ಹೌದು ಅಂತ ಹೇಳಿಬಿಟ್ಟು ಇರೋರು ಮಾತ್ರ ಇದು ಬೆಲೆ ಏನು ಅಂತ ಗೊತ್ತು. ಅವ್ರು ಇದನ್ನು ಮಾತ್ರ ಅವ್ರು ತಿಳ್ಕೊಳಕ್ಕೆ ಇಷ್ಟಪಡ್ತಾರೆ. ನಿಮಗೆ ಯಾವುದ್ರ ಬಗ್ಗೆ ಈ ಬುಕ್ಕಲ್ಲಿ ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕೋ ಕಮೆಂಟ್ ಹಾಕಿ. ನೆಕ್ಸ್ಟ್ ವೀಡಿಯೋ ಆ ಬುಕ್ನ ಪಿಕ್ ಮಾಡಿಬಿಟ್ಟು ಅದರಲ್ಲಿ ಏನು ಇನ್ಫಾರ್ಮೇಷನ್ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ಖಂಡಿತ ತಿಳಿಸ್ತೀನಿ. ಇಷ್ಟು ಬುಕ್ ಇದ್ದಾವೆ, ಇನ್ನೂ ಇದ್ದಾವೆ, ಅವೆಲ್ಲ ಬೇರೆ ಡಿಸ್ಟ್ರಿಬ್ಯೂಟ್ ಆಗಿದ್ದಾವೆ. ಬೇರೆ ಬೇರೆ ತುಂಬ ಬುಕ್ಸು ಇದೆ ಈ ಥರದ್ವೆಲ್ಲ ನಾವು. ಬಟ್ ನೋಡಿದ್ರೆ ಈ ಥರ ಇಲ್ಲ ಅಂತ ಅನ್ ಅಂದ್ಕೊತಾರೆ. ಬಟ್ ನನ್ನ ಬಟ್ ಇದ್ರಲ್ಲಿ ನಂಗೆ ತುಂಬಾ ಆಸಕ್ತಿ ಇದೆ. ಈ ಥರ ಸುಮಾರು ಬುಕ್ಸ್ನ ಸುಮಾರು ಜನಕ್ಕೆ ಕೊಟ್ಟಿದ್ದೀನಿ ಓದ್ಕೊಳ್ಳಿ ಅಂತ ಹೇಳಿ. ಬಟ್ ಅವ್ರ ಕಡೆಯಿಂದ ನಾನು ಇಸ್ಕೊಂಡಿದ್ದೀನಿ, ಒಂದೊಂದು ತರಿಸಿದ್ದೀನಿ. ಈ ಥರ ಇರುತ್ತೆ. ನಿಮ್ಗೆ ಯಾವುದ್ರ ಬಗ್ಗೆ ಯಾವ ಬುಕ್ ಮೇಲೆ ಬುಕ್ಕಲ್ಲಿ ಇನ್ಫಾರ್ಮೇಷನ್ ಬೇಕು ಅಂತ ನೀವು ಖಂಡಿತ ಹೇಳ್ಬೋದು. ನಾನು ತೋರಿಸಿದ್ರಲ್ಲಿ ನಿಮಗೆ ಖಂಡಿತ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ನೋಡಿಬಿಟ್ಟು ಬ್ಯಾಡ್ ಕಮೆಂಟ್ಸ್ ಹಾಕೋರು ಹಾಕ್ಬೋದು, ಅವ್ರಿಗೆ ಅಷ್ಟು ನಾಲೆಡ್ಜ್ ಇರಲ್ಲ ಅನಿಸುತ್ತೆ ಹಾಕೋರಿಗೆ. ಬಟ್ ಇದ್ರ ಬಗ್ಗೆ ತಿಳ್ಕೊಂಡಿರೋರು ಖಂಡಿತ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೇಳ್ತಾರೆ ಅಂತ ಹೇಳ್ತಾ ಈ ವಿಡಿಯೋನೇ ಎಂಡ್ ಮಾಡ್ತಾಯಿದ್ದೀನಿ. Okay, bye.